ರಘುನಾಥರು ತದೇಕ ಚಿತ್ತದಿಂದ ತಮ್ಮನ್ನಗಲಿದ ಪತ್ನಿ ಜಾನಕಿಯ ಫೋಟೋವನ್ನು ನೋಡಿ ದುಃಖಿಸ್ತಾ ಇದ್ರು. ಮೂವತ್ತೈದು ವರ್ಷ ತಮ್ಮೊಡನೆ ಸಂಸಾರ ನಡೆಸಿದ ನನ್ನ ಜಾನಕಿ ನನ್ನನ್ನಗಲಿ ಇಷ್ಟು ಬೇಗ ಒಂಟಿ ಮಾಡಿ ಹೊರಟೋದ್ಲಲ್ಲ ಎಂದು ಸಂಕಟ ಪಡ್ತಾ ಇದ್ರು. ತನಗೆ ಇನ್ಯಾರು ದಿಕ್ಕು, ನಿಜವಾಗಿ ನನ್ನ ಜಾನಕಿಗೆ ಸಾಯುವ ವಯಸ್ಸಾಗಲಿ ಕಾಯಿಲೆ ಆಗಲಿ ಇಲ್ಲದೆ ಮುತ್ತೈದೆಯಾಗಿ ಹೊರಟು ಹೋದ್ಲಲ್ಲ ಎಂದು ವ್ಯಥೆ ಪಡ್ತಾ ಇದ್ರು. ಬಹುಶಃ ದೇವರಿಗೆ ನಮ್ಮ ಸುಖಿ ಸಂಸಾರ ನೋಡಿ ಸಹಿಸಲಾಗ್ಲಿಲ್ವೆಂದು ಈ ಪೆಟ್ಟು ಕೊಟ್ಟನೆಂದು ಕಾಣುತ್ತದೆ ಎಂದುಕೊಂಡರು ರಾಯರು. ಅದೇ ವೇಳೆಗೆ ಅಲ್ಲಿಗೆ ಬಂದ ಹಿರಿಯ ಮಗನಾದ ಶ್ರೀಧರ, ಅಪ್ಪ ನೀವೀಗೆ ಊಟ ತಿಂಡಿ ಬಿಟ್ಟು ಕೊರಗ್ತಾ ಇದ್ರೆ ಅಮ್ಮ ವಾಪಸ್ ಬರುವುದಿಲ್ಲ, ಸ್ವಲ್ಪವಾದರೂ ಏನಾದರೂ ಹೊಟ್ಟೆಗೆ ಆಹಾರ ತೆಗೆದುಕೊಳ್ಳಿ ಎಂದ. ನನಗೆ ಏನೂ ಬೇಡವಾಗಿದೆ, ನನ್ನ ಜಾನಕಿಯನ್ನ ಕಳೆದುಕೊಂಡು ಕಣ್ಣು ಕಳೆದುಕೊಂಡ ಕುರುಡನಂತಾಗಿದೆ ಎಂದ ರಾಯರು. ನನ್ನ ಮನಸ್ಸು ಸ್ಥಿಮಿತಕ್ಕೆ ಬರೋವರೆಗೂ ನನ್ನನ್ನು ಒಂಟಿಯಾಗಿರಲು ಬಿಡಿ ಎಂದು ಹೇಳಿ ಬಾಗಿಲನ್ನು ಹಾಕೊಂಡ್ರು. ಹೊರಗು ಕುರ್ಚಿಯ ಮೇಲೆ ಕುಳಿತ ರಾಯರು ತಮ್ಮ ಸುಖಿ ಸಂಸಾರದ ನೆನಪಿನತ್ತ ಜಾರಿದ್ರು. ಶ್ಯಾಮರಾಯರ ಒಬ್ಬನೇ ಮಗನಾದ ರಘು ಬಹಳ ಬುದ್ಧಿವಂತ ಹಾಗೂ ಅದೃಷ್ಟವಂತ. ಕಾರಣ, ಅವನು ಹುಟ್ಟಿದ ಮೇಲೆ ಅವರ ಆಸ್ತಿ ಒಂದಕ್ಕಿಂತ ಎರಡು ಪಟ್ಟು ಹೆಚ್ಚಾಗಿತ್ತು. ಜಮೀನು ಕೊಂಡು ಅದರಲ್ಲಿ ಸಾಕಷ್ಟು ಲಾಭ ಬಂದಿತ್ತು. ಅಲ್ಲದೆ ಸ್ವಂತವಾದ ಪಿತ್ರಾರ್ಜಿತದಿಂದ ಬಂದ ದೊಡ್ಡದಾದ ಮನೆ, ದನ, ಕರು, ಆಳುಗಳು ಎಲ್ಲ ಇದ್ದು ಹಾಲು ತುಪ್ಪಕ್ಕೆ ಕೊರತೆಯಾಗದಂತೆ ಮಗನನ್ನ ಬೆಳೆಸಿದ್ರು. ಮಗನ ಇಚ್ಛೆಯಂತೆ ರಘುವನ್ನ ಬಿ ಇ ಓದಿಸಿದ್ರು. ಅವನ ಬುದ್ಧಿವಂತಿಕೆ ತಕ್ಕ ಹಾಗೆ ಕೆ ಬಿಯಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರ್ದ. ಶ್ಯಾಮರಾಯರ ಮಗನಾದ ರಘುವಿಗೆ ಹೆಣ್ಣು ಕೊಡಲು ಸಾಕಷ್ಟು ಜನ ಮುಂದೆ ಬಂದಿದ್ರು. ಎಲ್ಲರಿಗೂ ರಘು ಒಬ್ಬನೇ ಮಗ, ಅವನಿಗೆ ಬರ್ಬೋದಾದ ಆಸ್ತಿಯನ್ನ ಲೆಕ್ಕ ಹಾಕಿ ಶ್ರೀಮಂತ ಮನೆತನದ ಹೆಣ್ಣು ಮಕ್ಕಳ ತಂದೆ ಮುಂದೆ ಬಂದರು. ಆದರೆ ಶ್ಯಾಮರಾಯರ ಪತ್ನಿಯಾದ ರಾಧಮ್ಮ ಸಂಪ್ರದಾಯ, ಮಡಿ, ಪೂಜೆ ಪುನಸ್ಕಾರಗಳಲ್ಲಿ ನಂಬಿಕೆಯುಳ್ಳವರು. ಬಂದಿದ್ದ ಹೆಣ್ಣು ಮಕ್ಕಳ ಆಧುನಿಕ ಅಲಂಕಾರ, ಅವರ ಮಾತು ನಡವಳಿಕೆಯೆಲ್ಲ ನೋಡಿದ ರಾಧಮ್ಮ ಗಂಡನ ಬಳಿ, ಯಾಕೋ ಈ ಹುಡುಗಿಯರು ನಮ್ಮ ಮನೆಗೆ ಬಂದರೆ ನಮ್ಮ ಮಡಿ ಸಂಪ್ರದಾಯ ಆಚಾರಕ್ಕೆ ಹೊಂದಿಕೊಳ್ಳೋದಿಲ್ಲ ಅಂತ ಅನಿಸುತ್ತೆ. ಅಲ್ಲದೆ ನಮ್ಮ ರಘುವಿನ ಸ್ವಭಾವ ಮಗುವಿನಂಥದ್ದು, ನಾಳೆ ದಿನ ಅವನ ಸಂಸಾರದಲ್ಲಿ ಮನಸ್ತಾಪದ ಬಿರುಗಾಳಿ ಏಳ್ಬಾರ್ದಲ್ವಾ ಅಂದರು. ನೀನು ಹೇಳೋದು ಸರಿ ರಾಧಾ, ಅವನ ತನಕ ಯಾಕೆ ಈ ವಿಚಾರ ಹೇಳಬೇಕು, ನಾವೇ ಬೇಡ ಎಂದ್ಬಿಡೋಣ ಎಂದ ಅವರು ತಾವೇ ನಿರ್ಧರಿಸಿ ಹುಡುಗಿಯ ತಂದೆಗೆ ನಕಾರದ ಉತ್ತರ ಕೊಟ್ಟರು. ತಮ್ಮ ಮನೆಯ ಮಾಮೂಲಿ ಪರಿಚಯದ ಶಾಸ್ತ್ರಿಗಳಿಗೆ ಒಂದು ಒಳ್ಳೆಯ ಹುಡುಗಿಯನ್ನ ನಮ್ಮ ರಘುವಿಗೆ ತೋರಿಸಿ ಎಂದರು. ಅದರಂತೆ ಸೀತಾಪತಿ ಶಾಸ್ತ್ರಿಗಳು ರಾಧಮ್ಮನ ಕೈಗೆ ಒಂದು ಒಳ್ಳೆಯ ಹುಡುಗಿಯ ಫೋಟೋ, ಜಾತಕ ಇತ್ತು ವಿವರವೆಲ್ಲ ತಿಳಿಸಿದ್ರು. ಮಗನ ಕೈಗೆ ಫೋಟೋ ಕೊಟ್ಟ ಶ್ಯಾಮರಾಯರು, ನೋಡು ರಘು, ನಿನಗಾಗಿ ಸಾಕಷ್ಟು ಹೆಣ್ಣುಗಳನ್ನು ನೋಡ್ದು, ಆದರೆ ನಮ್ಮ ಮನಸ್ಸಿಗೆ ಯಾವುದೂ ಸರಿ ಹೋಗಲಿಲ್ಲ. ಶಾಸ್ತ್ರಿಗಳು ಈ ದಿನ ಫೋಟೋ ತೋರಿಸಿ ನಿನ್ನ ಜಾತಕಕ್ಕೆ ಹೊಂದುತ್ತದೆ, ಜಾನಕಿ ಎಂದು ಈ ಹುಡುಗಿಯ ಹೆಸರು, ನೋಡಲು ಚೆನ್ನಾಗಿದ್ದಾಳೆಂದು ನಮ್ಮ ಮನೆಗೆ ತಕ್ಕ ಹುಡುಗಿ ಎಂದು ಹೇಳಿದ್ದಾರೆ. ನೀನು ಫೋಟೋ ನೋಡಿ ಹೂ ಅಂದರೆ ನಾವು ಒಳ್ಳೆಯ ದಿನ ನೋಡಿ ಈ ಹುಡುಗಿಯನ್ನ ಮನೆಗೆ ಕರೆಸುತ್ತೇವೆ ಎಂದರು. ಫೋಟೋ ತೆಗೆದುಕೊಂಡ ರಘು ವಿಧೇಯನಾಗಿ ಆಗಲಿ ತಿಳಿಸುತ್ತೇನೆ ಎಂದು ತನ್ನ ರೂಮಿಗೆ ಹೋಗಿ ಆ ಫೋಟೋ ನೋಡ್ದ. ಮನಸ್ಸಿನಲ್ಲಿ ಜಾನಕಿಯ ನಿಷ್ಕಪಟ ಮುಖ, ಲಕ್ಷಣವಾದ ನಗುಮುಖ, ಅವನನ್ನು ಆಕರ್ಷಿಸಿತು. ಏನೇ ಆದರೂ ತನ್ನ ತಂದೆ ತಾಯಿಯರು ತನ್ನ ಹಿತವನ್ನು ಬಯಸುವವರು. ತನಗೆ ಒಳ್ಳೆಯ ಹುಡುಗಿಯನ್ನೇ ಆರಿಸಿ ತನಗೆ ಆಶೀರ್ವಾದ ಮಾಡ್ತಾರೆಂದರಿತ ರಘು ಜಾನಕಿಯನ್ನ ಒಪ್ಪಿರುವುದಾಗಿ ತಂದೆಗೆ ತಿಳಿಸಿದ. ಜಾನಕಿಯನ್ನ ಕರೆಸುವ ಏರ್ಪಾಡನ್ನ ಮಾಡಲು ಶ್ಯಾಮರಾಯರು ಶಾಸ್ತ್ರಿಗಳಿಗೆ ತಿಳಿಸಿದ್ರು. ರಘುವಿನ ಮನೆಯಲ್ಲಿ ಗುರುವಾರದ ದಿನ ಹೆಣ್ಣು ನೋಡುವ ಸಂಭ್ರಮದ ದಿನ. ತಂದೆ ತಾಯಿ ಅವರನ್ನೆಲ್ಲ ಬರಮಾಡಿಕೊಳ್ಳುವ ಸಂತೋಷದಲ್ಲಿದ್ದಾರೆ. ಶ್ಯಾಮರಾಯರ ಮನೆಯ ದೊಡ್ಡದಾದ ಹಾಲಿನ ತುಂಬ ದೊಡ್ಡ ಜಮಖಾನ ಹಾಸಿದ್ದಾರೆ. ಎದುರಿಗೆ ಶ್ರೀ ಗುರು ರಾಘವೇಂದ್ರರ ಫೋಟೋಗೆ ಮಲ್ಲಿಗೆ ಹಾರ ಹಾಕಿದೆ. ಟೇಬಲಿನ ಮೇಲೆ ಊದ್ಬತ್ತಿಯ ವಾಸನೆ ಘಮಘಮಿಸ್ತಿದೆ. ಮನೆಯ ಮುಂದೆ ಟ್ಯಾಕ್ಸಿ ನಿಂತ ಸುದ್ದಿಗೆ ಶ್ಯಾಮರಾಯರು, ರಾಧಾ ನಿನ್ನ ಕೆಲಸವಾಗಿದ್ದರೆ ಬಾ, ಅವರೆಲ್ಲ ಬಂದ್ಬಿಟ್ರು ಎಂದು ಹೊರಗೆ ಬಂದರು. ಕೈ ಒರೆಸುತ್ತಾ ಬಂದ ರಾಧಮ್ಮ, ಬನ್ನಿ ಬನ್ನಿ, ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದು ಎಂದು ಎಲ್ಲರನ್ನ ಸ್ವಾಗತಿಸಿದ್ರು. ನನ್ನ ಹೆಸರು ಗೋವಿಂದರಾವ್, ನನ್ನ ಹೆಂಡತಿ ವಿಶಾಲಾಕ್ಷಿ, ನನ್ನ ಮಗ ರಾಜೀವ್ ಬ್ಯಾಂಕ್ ಕೆಲಸದಲ್ಲಿದ್ದಾನೆ, ಇವಳು ನನ್ನ ಮಗಳು ಜಾನಕಿ ಎಂದು ಎಲ್ಲರ ಪರಿಚಯವನ್ನ ಮಾಡಿಕೊಂಡ್ರು. ವಿಶಾಲಾಕ್ಷಮ್ಮ ಒಂಬತ್ತು ಗಜದ ಹಸಿರು ಮೈಸೂರು ಸಿಲ್ಕ್ ಸೀರೆಯುಟ್ಟು ಲಕ್ಷಣವಾಗಿದ್ರು. ರಾಧಮ್ಮನನ್ನ ಕೇಳಬೇಕೆ, ಉದ್ದವಾದ ತಿಲಕ, ಪುಡಿ ಕುಂಕುಮವಿಟ್ಟು ಎರಡು ಎಳೆ ಅವಲಕ್ಕಿ ಸರ, ಎರಡು ಜೊತೆ ಬಂಗಾರದ ಬಳೆ, ಕೆನ್ನೆ ತುಂಬ ಅರಿಶಿನ ಹಾಗೂ ನೀಲಿ ಧರ್ಮಾವರದ ಸೀರೆಯಲ್ಲಿ ಕಂಗೊಳಿಸ್ತಿದ್ರು. ಪರಸ್ಪರ ಪರಿಚಯವಾಯಿತು. ಜಮಖಾನದ ಮೇಲೆ ವಿಶಾಲಾಕ್ಷಮ್ಮ ಜಾನಕಿ ಇಬ್ಬರು ಕುಳಿತರು. ಹುಡುಗಿಯನ್ನ ನೋಡಿದ ಕೂಡಲೇ ಲಕ್ಷಣವಾದ ಸರಳ ಸ್ವಭಾವದ ಹುಡುಗಿ ಎಂದು ಹೇಳಬಹುದು. ತಿಳಿ ಕನಕಾಂಬರದ ಸೀರೆ, ಅದಕ್ಕೊಪ್ಪುವ ರವಿಕೆ, ಹಾಗೆಯೇ ಕೈಯಲ್ಲಿ ಒಂದು ಜೊತೆ ಬಂಗಾರದ ಬಳೆಗಳು, ಕುತ್ತಿಗೆಗೆ ಒಂದೆಳೆ ಸರ ಹಾಕಿ ಸಡಿಲವಾದ ಜಡೆ ಹೆಣೆದು ಮಲ್ಲಿಗೆ ದಂಡೆ ಮುಡಿದು ನಾಚಿಕೆಯಿಂದ ತಲೆ ಬಗ್ಗಿಸಿ ಕುಳಿತಿದ್ದಳು. ಅಂದಾಗೆ ನಿಮ್ಮ ಮಗಳಿಗೆ ಸಂಗೀತ ಹೇಳಿಸಿದ್ದೀರಾ ಎಂದು ರಾಧಮ್ಮ ವಿಶಾಲಾಕ್ಷಮ್ಮನನ್ನ ಕೇಳಿದ್ರು. ಸಂಗೀತ ಕಚೇರಿ ಮಾಡುವಷ್ಟು ಬರುವುದಿಲ್ಲ, ಅಲ್ಪ ಸ್ವಲ್ಪ ಹಾಡುತ್ತಾಳೆಂದ್ರು. ಹಾಗಾದರೆ ಒಂದು ಹಾಡು ಹೇಳಮ್ಮ ಎಂದು ರಾಧಮ್ಮ ಜಾನಕಿಗೆ ತಿಳಿಸಿದ್ರು. ಇದೇ ಮೊದಲ ಸಲ ಹುಡುಗನನ್ನ ನೋಡಲು ಬರ್ತಾ ಇರುವುದು. ಬೆವತು ಹೋದ ಜಾನಕಿ ಧೈರ್ಯ ಮಾಡಿಕೊಂಡು ತುಂಗಾ ತೀರ ವಿರಾಜಂ ಹಾಡನ್ನ ಸುಂದರವಾಗಿ ಹಾಡಿದಳು. ಅವಳ ಹಾಡನ್ನ ಕೇಳುತ್ತಾ ಅವಳನ್ನೇ ನೋಡುತ್ತಾ ಆಗಲೇ ಜಾನಕಿಯನ್ನ ಮನಸ್ಸಿನಲ್ಲಿ ರಘು ಮೆಚ್ಚಿ ಇವಳೇ ನನ್ನ ಹೆಂಡತಿ ಎಂದು ನಿರ್ಧರಿಸಿಬಿಟ್ಟನು. ರಘುವಿನ ತಂದೆ ಶ್ಯಾಮರಾಯರು ನನ್ನ ಮಗ ಖಂಡಿತ ಈ ಹುಡುಗಿಯನ್ನು ಒಪ್ಪಿದ್ರೆ ನಮ್ಮ ಮನೆತನಕ್ಕೆ ತಕ್ಕ ಹೆಣ್ಣು ಬರೋಳೆಂದು ಆಸೆಯಿಂದ ಲೆಕ್ಕ ಹಾಕ್ತಿದ್ರು. ಹಣ್ಣು ಹೂವಿನ ತಟ್ಟೆ ಕೊಟ್ಟ ಜಾನಕಿ ರಾಧಮ್ಮನ ಕಾಲಿಗೆ ಎರಗಿದಳು. ತುಂಬು ಹೃದಯದಿಂದ ರಾಧಮ್ಮ ಜಾನಕಿಯನ್ನ ಆಶೀರ್ವದಿಸಿದ್ರು. ಶ್ಯಾಮರಾಯರು ಮಗನನ್ನ ಕೇಳಿ ನಂತರ ತಿಳಿಸುತ್ತೇನೆ ಎಂದರು. ರಾಧಾ, ಆ ಹುಡುಗಿಯ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನೆಂದು ಹೆಂಡತಿಯನ್ನ ಕೇಳಿದ್ರು. ನನ್ನ ಅಭಿಪ್ರಾಯಕ್ಕಿಂತ ನೀವು ರಘುವನ್ನ ಮೊದಲು ಕೇಳಿ, ಅವನು ತಾನೇ ಜೀವನ ಪೂರ್ತಿ ಅವಳ ಜೊತೆಲಿರಬೇಕು ಎಂದರು. ಏನ್ ರಘು, ನಿನ್ನ ಅಭಿಪ್ರಾಯವೇನು ಎಂದರು. ನೀನು ಒಪ್ಪಿಗೆ ತಿಳಿಸಿದ್ರೆ ಅವ್ರಿಗೆ ತಿಳಿಸಿ ಒಂದು ಒಳ್ಳೆಯ ದಿನ ನಿಶ್ಚಿತಾರ್ಥ ಇಟ್ಕೊಳ್ಬೋದೆಂದ್ರು. ನಿಮ್ಮಿಬ್ಬರಿಗೂ ಒಪ್ಪಿಗೆ ಅಂದ್ರೆ ನನಗೂ ಒಪ್ಪಿಗೆ ಎಂದು ತಿಳಿಸಿದ ರಘುವಿನ ಮಾತು ಕೇಳಿದ ಶ್ಯಾಮರಾಯರಿಗೆ ಸಂತೋಷವಾಯಿತು. ಒಂದು ಒಳ್ಳೆಯ ದಿನ ನಿಶ್ಚಿತಾರ್ಥವಾಯಿತು. ಒಳ್ಳೆಯ ಮುಹೂರ್ತದಲ್ಲಿ ಜಾನಕಿ ರಘುವಿನ ಮಡದಿಯಾದಳು. ಅತ್ತೆ ಮಾವನೊಂದಿಗೆ ಹೇಗಿರಬೇಕೆಂದು ಹಿರಿಯರ ಮಾತು ಜಾನಕಿಯ ಮನದಲ್ಲಿ ಬೇರೂರಿತ್ತು.
ಅದರಂತೆ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲು ಸಾರಿಸಿ ಸ್ನಾನ ಮಾಡಿ ಮಾವನವರ ದೇವರ ಪೂಜೆಗೆ ಅಣಿ ಮಾಡಿ ಅತ್ತೆಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡ್ತಾ ಇದ್ದಳು. ಅವಳ ಅಚ್ಚುಕಟ್ಟುತನದ ಕೆಲಸ, ಒಳ್ಳೆಯತನದಿಂದ ಜಾನಕಿ ಅತ್ತೆ ಮಾವನ ವಿಶ್ವಾಸ ಗಳಿಸಿದಳು. ಇಬ್ಬರಿಗೂ ತಮ್ಮ ಮನೆಯ ಭಾಗ್ಯಲಕ್ಷ್ಮಿಯೇ ಜಾನಕಿ ಎಂದು ಹೊಗಳ್ತಾ ಇದ್ರು. ದೊಡ್ಡದಾದ ಹಳೆಯ ಕಾಲದ ಮನೆ, ಅಲ್ಲದೆ ಹಿತ್ತಲಲ್ಲಿ ಹಸು, ಕರು, ಆಳುಗಳು ಎಲ್ಲರನ್ನ ಸ್ನೇಹದಿಂದ ಜಾನಕಿ ನೋಡಿಕೊಳ್ತಾ ಇದ್ದಳು. ಜಾನಕಿ ಬಂದ ಮೊದಲ ವರ್ಷದಲ್ಲೇ ರಘುವಿಗೆ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಬಡ್ತಿ ದೊರೆತು ಬೆಂಗಳೂರಿಗೆ ವರ್ಗವಾಯಿತು. ಜಾನಕಿಯ ಕಾಲ್ಗುಣದಿಂದಲೇ ನನಗೆ ಬಡ್ತಿಯಾಗಿರುವುದೆಂದು ರಘು ಸಂತೋಷಪಟ್ಟು ಬೆಂಗಳೂರಿಗೆ ಕ್ವಾರ್ಟರ್ಸ್ನಲ್ಲಿ ಹೆಂಡತಿಯೊಂದಿಗೆ ಮನೆ ಪದಾರ್ಥಗಳನ್ನು ಸಾಗಿಸಿಕೊಂಡು ಬಂದು ಸಂಸಾರ ಮಾಡ್ತಿದ್ದ. ರಘು ಹೆಂಡತಿಯನ್ನ ಸುಖವಾಗಿ ಸಂತೋಷವಾಗಿ ನೋಡಿಕೊಳ್ತಿದ್ದ. ಮನೆಯಲ್ಲಿ ಹೆಂಡತಿಗೆ ತೊಂದರೆ ಆಗಬಾರ್ದೆಂದು ಮನೆ ಕೆಲಸದವಳನ್ನ ನೇಮಿಸಿದ. ಶ್ರೀಧರ ಜಾನಕಿಯ ಮಡಿಲನ್ನ ತುಂಬಿದ ನಂತರ ಅವನಿಗಿಂತ ಒಂದು ವರ್ಷ ಚಿಕ್ಕವನಾದ ಶ್ರೀಹರಿ ಹಾಗೂ ಶ್ರೀಲತಾ ಹುಟ್ಟಿದ್ರು. ಅವರ ಸಂಸಾರ ಸುಖಿ ಸಂಸಾರ. ಮಕ್ಕಳನ್ನ ಹೆಚ್ಚು ವಿದ್ಯಾವಂತರನ್ನಾಗಿ ಮಾಡುವ ಹಂಬಲ ರಘುನಾಥ ರಾಯರದು. ಅವರಿಚ್ಛೆಯಂತೆ ದೊಡ್ಡ ಮಗ ಶ್ರೀಧರ ಬಿ ಇ ಮುಗಿಸ್ದ. ಎರಡನೆಯ ಮಗ ಶ್ರೀಹರಿ ಬಿ ಕಾಂ ಮುಗಿಸಿ ಬ್ಯಾಂಕ್ ಕೆಲಸಕ್ಕೆ ಸೇರಿದ. ರಘುನಾಥ ರಾಯರಿಗೆ ಚೀಫ್ ಇಂಜಿನಿಯರ್ ಆಗಿ ಬಡ್ತಿ ದೊರೆಯಿತು. ಅವರ ಸ್ನೇಹಿತ ರಾಘವ್ ಫಾರಿನ್ ಹೋಗಬೇಕಾಗಿದೆ ಎಂದು ರಘುನಾಥ ರಾಯರಿಗೆ ತನ್ನ ಮನೆಯನ್ನ ಮಾರ್ದ. ಸೊಗಸಾದ ಬಂಗ್ಲೆಯಲ್ಲಿ ಗೃಹ ಪ್ರವೇಶ ಮಾಡಿದ ರಘುನಾಥ ರಾಯರು ಮಕ್ಕಳಿಗೆ ಮದುವೆ ಮಾಡಿದ್ರು. ದೊಡ್ಡ ಮಗ ಶ್ರೀಧರ ತುಮಕೂರಿನ ದೊಡ್ಡ ಕಂಪನಿಯೊಂದರಲ್ಲಿ ಇಂಜಿನಿಯರ್ ಆಗಿದ್ದ. ಶ್ರೀಹರಿ ಸಹ ರಾಮನಗರದ ಬ್ಯಾಂಕೊಂದರಲ್ಲಿ ಕೆಲಸ ಮಾಡ್ತಿದ್ದ. ಮಗಳಾದ ಶ್ರೀಲತಾಳಿಗೆ ಬಿಸ್ನೆಸ್ ಮಾಡ್ತಿದ್ದ ವರನಾದ ರಮೇಶ್ನನ್ನ ಕೊಟ್ಟು ವೈಭವಯುತವಾಗಿ ಮದುವೆ ಮಾಡಿದ್ರು. ಇಬ್ಬರು ಗಂಡು ಮಕ್ಕಳು ಸೊಸೆಯರು ಯಾವುದೇ ಹಬ್ಬವಿದ್ರೂ ತಂದೆ ತಾಯಿಯ ಜೊತೆ ಹಬ್ಬ ಮಾಡಿ ಊರಿಗೆ ಹೋಗ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಜಾನಕಿಯ ಗೆಳತಿ ಪರಿಮಳ ದೇವಸ್ಥಾನದಲ್ಲಿ ಜಾನಕಿಯನ್ನ ಗುರುತು ಹಿಡಿದು ಮಾತಾಡಿಸಿದಳು. ಜಾನಕಿ ತನ್ನ ಗೆಳತಿ ಪರಿಚಯವನ್ನ ಗಂಡನಿಗೆ ಮಾಡಿಸಿ, ಇವಳ ಹೆಸರು ಪರಿಮಳ, ನಾನು ಇವಳು ಒಟ್ಟಿಗೆ ಓದಿದ್ದು ಎಂದು ಹೇಳಿದಳು. ಮನೆಗೆ ಬಂದ ಜಾನಕಿ ಪರಿಮಳ ಹೇಳಿದ ಮಾತಿನ ಕುಂಗಿನಲ್ಲೇ ಇದ್ದಳು. ಪಾಪ ಅವಳಿಗೆ ಈಗಾಗಬಾರ್ದಾಗಿತ್ತೆನಿಸಿ ಅವಳಿಗೆ ತಾನೇನಾದರೂ ಸಹಾಯ ಮಾಡಬೇಕೆನಿಸಿ ಗಂಡನಿಗೆ ತಿಳಿಸಿ, ನೋಡಿ ನಾನು ನನ್ನ ಗೆಳತಿ ಪರಿಮಳಳನ್ನು ನಿಮಗೆ ಪರಿಚಯ ಮಾಡಿದ್ನಲ್ಲ, ಅವಳ ಅಣ್ಣಂದಿರು ಅವಳ ತಂದೆ ಮದುವೆಗೆಂದು ಇಟ್ಟಿದ್ದ ಹಣವನ್ನೆಲ್ಲ ನುಂಗಿ ಹಾಕಿ ಪಾಪ ಅವಳನ್ನು ಮನೆಯಿಂದ ಹೊರ ಹಾಕಿದ್ದಾರೆ. ತಂದೆ ತಾಯಿ ಇಲ್ಲದ ಅವಳು ಹೆಣ್ಣು ಎಲ್ಲಿಗೆ ಹೋಗಬೇಕು? ತನ್ನ ಕಷ್ಟವೆಲ್ಲ ನನ್ನ ಬಳಿ ಹೇಳ್ಕೊಂಡಳು. ನನಗೂ ಪಾಪ ಎನಿಸಿ ಅವಳಿಗೆ ಸಹಾಯ ಮಾಡೋಣ ಅಂತ ಅಂದ್ಕೊಂಡೆ. ನೀವು ಹ್ಞೂ ಅಂದರೆ ಅವಳನ್ನು ನನ್ನ ಸಹಾಯಕ್ಕೆ ಸುತ್ತು ಕೆಲಸಕ್ಕೆ ಇಟ್ಕೋತೀನಿ. ಹೇಗೂ ಹಿಂದಿನ ರೂಮು ಖಾಲಿ ಇದೆ, ಅಲ್ಲೇ ಇರ್ತಾಳೆಂದು ಪತಿಯ ಬಳಿ ಹೇಳಿದ ಜಾನಕಿಯ ಮಾತಿಗೆ ನಾನೆಂದಾದರೂ ನಿನ್ನ ಮಾತಿಗೆ ಇಲ್ಲ ಅಂತ ಹೇಳಿದ್ದೀನ, ಹಾಗೆ ಮಾಡು ಎಂದರು. ಜಾನಕಿ ಕರುಣಾಳು. ತಮ್ಮ ಮಕ್ಕಳ ಹುಟ್ಟುಹಬ್ಬದ ದಿನ ಆಳು ಕಾಳುಗಳಿಗೆ ಬಡ ಬಗ್ಗರಿಗೆ ಅನ್ನದಾನ ವಸ್ತ್ರದಾನ ಮಾಡ್ತಿದ್ರು. ಮನೆಗೆ ಯಾರೇ ಬಂದರೂ ಬರೀ ಕೈಯಲ್ಲಿ ಕಳಿಸ್ತಿರ್ಲಿಲ್ಲ. ಅವರಿಗೆ ಸಂತೃಪ್ತಿಯಾಗಿ ಊಟ ಹಾಕ್ತಿದ್ರು. ಓದಿಗಾಗಿ ಸಹಾಯಕ್ಕಾಗಿ ಯಾರೇ ಬಂದರೂ ಪುಸ್ತಕಕ್ಕಾಗಿ ಫೀಸ್ಗಾಗಿ ಅವರ ಕೈಲಾದಷ್ಟು ದುಡ್ಡು ಕೊಡ್ತಾಯಿದ್ರು. ಜಾನಕಿ ಮಾಡುವ ದಾನ ಧರ್ಮಕ್ಕಾಗಿ ರಾಯರು ಬೇಡ ಎನ್ನುತ್ತಿರಲಿಲ್ಲ.
ಪರಿಮಳ ಇವರ ಮನೆಗೆ ಸೇರಿಕೊಂಡು ಜಾನಕಮ್ಮನ ಬಲಗೈಯಾದಳು. ಪರಿಮಳ ಹೆಚ್ಚಾಗಿ ಮಾತಾಡ್ತಿರ್ಲಿಲ್ಲ. ಸಂಕೋಚದ ಪ್ರವೃತ್ತಿಯವಳು. ಮಕ್ಕಳು ಸೊಸೆಯರಿಗೆಲ್ಲ ಅಚ್ಚುಮೆಚ್ಚಿನವಳಾಗಿದ್ದಳು. ಯಾರು ಏನೇ ಕೆಲಸ ಹೇಳಿದ್ರೂ ಮಾಡಿಕೊಡ್ತಾ ಇದ್ದಳು. ಅಡುಗೆ ಮಾಡಿಟ್ಟು ತನ್ನ ರೂಮ್ಗೆ ಹೋಗ್ತಿದ್ದಳು. ಯಾಕಂದರೆ ಬಡಿಸುವ ಕೆಲಸವೆಲ್ಲ ಜಾನಕಮ್ಮನೇ. ಗಂಡ ಮಗ ಸೊಸೆಯರಿಗೆಲ್ಲ ಬಡಿಸುವಾಗ ಜಾನಕಮ್ಮ ಅನ್ನಪೂರ್ಣೆಯಾಗೆ ಬಡಿಸ್ಬೇಕು. ರಘುನಾಥ ರಾಯರ ತಂದೆ ಊರಿನಲ್ಲಿ ಬೆಳೆ ಮಾರಿ ಬಂದ ಹಣವನ್ನು ಪ್ರತಿ ವರ್ಷ ಇಲ್ಲಿಗೆ ಕಳಿಸ್ತಾ ಇದ್ರು. ಹೆಂಡತಿಯ ಅಪೇಕ್ಷೆಯಂತೆ ಇಬ್ಬರು ಸೊಸೆಯರಿಗೂ ಕೆಂಪಿನ ನಕ್ಲೆಸನ್ನು ಮಾಡಿಸಿ ಸೊಸೆಯರಿಗೆ ಕೊಟ್ಟರು. ಮಗಳಾದ ಶ್ರೀಲತಾಳಿಗೆ ಅರಿಶಿನ ಕುಂಕುಮಕ್ಕಾಗಿ ಸೈಟನ್ನು ಕೊಟ್ಟರು. ಜಾನಕಮ್ಮ ಸೀರೆ ತೆಗೆದುಕೊಂಡ್ರೆ ಪರಿಮಳಳಿಗೂ ಸೀರೆ ತೆಗೆದುಕೊಡ್ತಿದ್ರು. ಅವಳಿಗೆ ದುಡ್ಡು ಕೊಡಲು ಹೋದರೆ ನೀವೇ ಊಟ ಹಾಕ್ತೀರಾ, ಬಟ್ಟೆ ಬರೆ ಕೊಡ್ತೀರಾ, ದುಡ್ಡು ಬೇಡ ಅಂತ ಅಂತ ಇದ್ಲು. ಅದಕ್ಕಾಗಿ ಅವಳ ಹೆಸರಿನಲ್ಲಿ ಬ್ಯಾಂಕಿನಲ್ಲಿ ದುಡ್ಡನ್ನು ಕೂಡಿಡ್ತಿದ್ರು. ಆ ದಿನ ಗೌರಿ ಹಬ್ಬ. ಸೊಸೆಯರೊಂದಿಗೆ ಜಾನಕಮ್ಮ ಪೂಜೆ ಮುಗಿಸಿ ಮೊರದ ಬಾಗಿನವನ್ನು ಸೊಸೆಯರ ಕೈಲಿ ಪಕ್ಕದ ಮನೆ ಸುಶೀಲಮ್ಮನಿಗೆ ಕೊಡಿಸಿದ್ರು. ವಿಶೇಷ ಅಡುಗೆ, ಹೋಳಿಗೆ ಪಾಯಸದ ಅಡುಗೆ ಎಂದು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದರು. ಎಲ್ಲರೂ ಹೊಸ ಸೀರೆಯುಟ್ಟು ಸಂಭ್ರಮಿಸಿದ್ರು. ಆ ದಿನ ರಾತ್ರಿ ರಾಯರು ಊಟ ಮುಗಿಸಿ ಎಲೆ ಅಡಿಕೆ ಹಾಕುತ್ತಾ ಮಕ್ಕಳೊಂದಿಗೆ ಆರಾಮಾಗಿ ಮಾತಾಡ್ತಿದ್ರು. ಹಳ್ಳಿಯಲ್ಲಿರುವ ತನ್ನ ತಂದೆಯ ಸ್ನೇಹಿತರಾದ ಶೇಷಗಿರಿ ರಾಯರು ತಕ್ಷಣ ಹೊರಟು ಬರುವಂತೆ ಫೋನ್ ಮಾಡಿದ್ರು. ಗಾಬರಿಯಾದ ರಘುನಾಥ ರಾಯರು ಹೆಂಡತಿ ಮಕ್ಕಳೊಂದಿಗೆ ಹಳ್ಳಿಗೆ ಬಂದಿಳಿದ್ರು. ತಂದೆ ತಾಯಿ ಇಬ್ಬರು ತಿರುಪತಿಗೆ ಹೋಗಿ ವಾಪಸ್ಸಾಗುವ ದಾರಿಯಲ್ಲಿ ಇವರ ಬಸ್ಸು ಟೆಂಪೋಗೆ ಡಿಕ್ಕಿ ಹೊಡೆದು ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದಾರೆಂದು ಶೇಷಗಿರಿ ತಿಳಿಸಿದ್ರು. ಮನೆಯವರೆಲ್ಲ ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ ತಾಯಿ ಆಗಲೇ ಇಹಲೋಕ ತ್ಯಜಿಸಿದ್ರು. ತಂದೆ ಮಾತ್ರ ಮಗನನ್ನ ನೋಡಲು ಜೀವವನ್ನ ಕೈಯಲ್ಲಿ ಬಿಗಿ ಹಿಡಿದಿದ್ರು. ಮಗನ ಕೈಯನ್ನ ಭದ್ರವಾಗಿ ಹಿಡಿದುಕೊಂಡು ಶ್ಯಾಮರಾಯರು, ರಘು, ನಾನು ಬಾಳಿ ಬದುಕಿದ ಮನೆಯನ್ನ ಯಾವುದೇ ಕಾರಣಕ್ಕೂ ಬೇರೆ ಯಾರಿಗೂ ಮಾರಬಾರ್ದು. ನೀನು ಜಾನಕಿಯರಿ, ಹಸು ಕರು ಆಳುಗಳನ್ನ ನೀನೇ ನೋಡ್ಕೋ ಎಂದು ಹೇಳಿ ಪ್ರಾಣ ಬಿಟ್ರು. ತಂದೆಯನ್ನ ಕಳೆದುಕೊಂಡ ರಘುನಾಥರಾಯರಿಗೆ ಅತೀವ ದುಃಖವಾಯಿತು. ದಿನ ಕರ್ಮವೆಲ್ಲ ಮುಗಿಯಿತು. ಶ್ರೀಧರ, ಶ್ರೀಹರಿ, ಶ್ರೀಲತಾ ಹಳ್ಳಿಯಲ್ಲಿ ಇರಲು ಒಪ್ಪದೆ ಕೆಲಸಕ್ಕೆ ಹೋಗಬೇಕೆಂದು ಹೊರಟರು. ಆದರೆ ರಘುನಾಥರಾಯರು ಬೆಂಗಳೂರಿನ ತಮ್ಮ ಸ್ವಂತ ಮನೆಯನ್ನ ಬಾಡಿಗೆಗೆ ಕೊಟ್ಟು ಹಳ್ಳಿಗೆ ಬಂದಿಳಿದ್ರು. ಆದರೂ ಕೆಲಸದ ಬಗ್ಗೆ ಚಿಂತೆ ಆಗ್ತಿತ್ತು. ಇದ್ದ ರಜವೆಲ್ಲ ಕಳೆಯಿತು. ಜಾನಕಮ್ಮ ಪತಿಯನ್ನ ಕೇಳಿದ್ರು, ಈಗ ನಿಮ್ಮ ಕೆಲಸದ ಯೋಚನೆ ಇಲ್ವೇ, ಇಲ್ಲಿಂದಲೇ ಹೋಗಿ ಬಂದು ಮಾಡ್ತೀರಾ ಎಂದು. ದಿನ ಆರು ಗಂಟೆ ಪ್ರಯಾಣ, ಆಯಾಸವಾಗೋದಿಲ್ವಾ ಎಂದರು. ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ದಿನ ಪ್ರಯಾಣ ಮಾಡಲು ಆಗುವುದಿಲ್ಲ. ಆದ್ದರಿಂದ ತೀರ್ಮಾನ ಮಾಡಿದ್ದೀನಿ ಸ್ವಯಂ ನಿವೃತ್ತಿ ತೆಗೆದುಕೊಳ್ಳಬೇಕೆಂದು. ಇನ್ನು ಐದು ವರ್ಷ ಮಾತ್ರ ಸರ್ವೀಸ್ ಇದೆ. ರಿಟೈರ್ಡ್ ತೆಗೆದುಕೊಂಡ್ರೆ ಒಟ್ಟಿಗೆ ಬರುವ ಪಿ ಎಫ್ ಗ್ರಾಜ್ಯುಯಿಟಿ ಎಲ್ಲವೂ ಬ್ಯಾಂಕಿನಲ್ಲಿಟ್ಟರೆ ಬಡ್ಡಿ ಬರುತ್ತೆ. ಬೆಂಗಳೂರಿನ ಮನೆ ಬಾಡಿಗೆ ಬರುತ್ತೆ, ಸಾಕಾಗುತ್ತದೆ. ಅಪ್ಪನ ಕಡೆಯ ಆಸೆ ತೀರಿಸಬೇಕೆಂದು ಹೀಗೆ ಮಾಡ್ತಿದ್ದೀನಿ. ನೀನು ಏನಂತೀಯ ಎಂದು ಪತ್ನಿಯನ್ನ ಕೇಳಿದ್ರು. ನೀವು ಏನೇ ನಿರ್ಧಾರ ಮಾಡಿದ್ರೂ ಅದು ಸರಿಯಾಗಿ ಇರುತ್ತೆ ಎಂದರು. ಆದರೆ ಎಂದು ರಾಯರು ರಾಗ ತೆಗೆದ್ರು. ಏನ್ ಹೇಳಿ ಅರ್ಧಕ್ಕೆ ನಿಲ್ಲಿಸಿದ್ರಲ್ಲ, ನಿನಗೆ ಬೆಂಗಳೂರಿನ ಮನೆ ಜನ ಎಲ್ಲ ಒಗ್ಗಿದ್ರು, ಇಲ್ಲಿ ಹಳ್ಳಿಯ ಜೀವನ ಎಂದು ನೀನೆಲ್ಲಿ ಬೇಜಾರ ಮಾಡ್ಕೋತೀಯೇನೋ ಎಂದರು. ಖಂಡಿತ ಬೇಜಾರಿಲ್ಲ, ಇಲ್ಲಿಯೂ ಜನವಿಲ್ವೇ? ಜೀವನದಲ್ಲಿ ಎಲ್ಲ ರೀತಿಯ ಅನುಭವವೂ ಇರಬೇಕು. ನಾವು ಹೇಗೆ ಹೊಂದಿಕೊಳ್ಳುತ್ತೇವೋ ಅದರ ಮೇಲೆ ನಮ್ಮ ಜೀವನ ಅಲ್ವೇ ಎಂದರು. ಅದೇ ರೀತಿ ಜಾನಕಮ್ಮನಿಗೆ ಹಳ್ಳಿಯ ವಾತಾವರಣ ಹಿಡಿಸಿ ಅಲ್ಲಿಯ ಅಕ್ಕಪಕ್ಕದ ಮನೆಗಳ ಜನಗಳ ಪರಿಚಯವಾಯಿತು. ಜಾನಕಮ್ಮನ ಒಳ್ಳೆಯ ಗುಣಗಳಿಗೆ ಅಕ್ಕಪಕ್ಕದವರು ಕೂಡ ಸ್ನೇಹಿತರಾದರು. ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ರಾಯರ ಮನೆಯಿಂದ ಬೆಣ್ಣೆಯನ್ನು ಅಲಂಕಾರಕ್ಕೆ ಕೊಡ್ತಾ ಇದ್ರು. ಮನೆಯಲ್ಲಿನ ಬಾಳೆಗೊನೆ ಸಹ ದೇವಸ್ಥಾನಕ್ಕೆ ಪ್ರಸಾದವಾಗ್ತಿತ್ತು. ಜಾನಕಮ್ಮ ರಘುನಾಥ ರಾಯರು ಸಂಜೆ ಆದರೆ ವಾಕಿಂಗ್ ಹೊರಟ್ರೆ ನೋಡುವವರು ಹೇಳುವ ಮಾತಿದು, ಎಂತಹ ಆದರ್ಶ ಜೋಡಿ ಗಂಡ ಹೆಂಡತಿ ಅಂದರೆ ಅವರಂತಿರಬೇಕು, ಈ ವಯಸ್ಸಿನಲ್ಲೂ ಜೀವನದಲ್ಲಿ ಅದೇನು ಹುರುಪು ಎಂದು. ಆ ದಿನ ದ್ವಾದಶಿ. ಬೇಗ ಮಡಿಯುಟ್ಟ ಜಾನಕಮ್ಮ ಪರಿಮಳ ಮಾಡಿಟ್ಟಿದ್ದ ಅಡುಗೆಯನ್ನು ಬಡಿಸಿ ತಾವು ಊಟ ಮುಗಿಸಿದ್ರು. ಎಲೆ ಅಡಿಕೆಯನ್ನು ಗಂಡನಿಗೆ ಮಡಿಸಿಕೊಡುತ್ತಾ ಜಾನಕಮ್ಮ, ಏನು ಅಂದರೆ ಹುಡುಗರು ಸೊಸೆಯರನ್ನೆಲ್ಲ ಯಾಕೋ ನೋಡಬೇಕು ಅಂತ ಅನ್ನಿಸ್ತಿದೆ, ಬನ್ನಿ ಎಂದು ಕಾಗದ ಬರೀರಿ, ತುಂಬ ದಿವಸಗಳಾಯಿತು ಅವರನ್ನೆಲ್ಲ ನೋಡಿ ಅಂದಳು. ಅದಕ್ಕೇನಂತೆ, ಊರೇನು ಹೆಚ್ಚಿಗೆ ದೂರವಿಲ್ಲ, ಬೆಳಗ್ಗೆ ಅಲ್ಲಿ ಬಸ್ಸಿಗೆ ಕೂತ್ರೆ ಊಟದ ವೇಳೆಗೆ ಇಲ್ಲಿಗೆ ಬರ್ಬೋದು, ಹೇಗೂ ಭಾನುವಾರ ರಜಾ ಇದೆ, ಆಯಿತು ಈ ದಿನವೇ ಕಾಗದ ಬರೀತೀನಿ ಎಂದ ರಘುನಾಥ ರಾಯರು ನೆಲದ ಮೇಲೆ ತಲೆ ಇಟ್ಟು ದಿಂಬಾಗಿ ತಮ್ಮ ಅಂಗವಸ್ತ್ರವನ್ನೇ ಇಟ್ಕೊಂಡು ಮಲಗಲು ಅಣಿಯಾದರು. ಅಷ್ಟರಲ್ಲಿ ಮಡದಿ ಜಾನಕಿ ಯಾಕೋ ಎದೆ ನೋವೆಂದು ಸಲಹೆ ಮೂಲಕ ಗಂಡನಿಗೆ ತಿಳಿಸಿದ್ರು. ರಾಯರಿಗೆ ಗಾಬರಿಯಾಗಿ ತಕ್ಷಣ ಅಡುಗೆ ಮನೆಯಿಂದ ನೀರು ತಂದು ಕುಡಿಸಿ, ಏನಾಗ್ತಿದೆ ಜಾನಕಿ, ಡಾಕ್ಟರ್ನ ಕರೆಸ್ಲಾ ಎಂದರು. ಬೇಡವೆಂದು ತಲೆ ಆಡಿಸಿ ಗಂಡನಿಗೆ ಹತ್ತಿರ ಕೂರುವಂತೆ ತಿಳಿಸಿ ಗಂಡನ ತೊಡೆಯ ಮೇಲೆ ತಲೆ ಇಟ್ಟು ಒಂದು ಕ್ಷಣ ಕಣ್ಣು ಮುಚ್ಚಿದ್ರೂ ಅಷ್ಟೇ. ಕೆಲವೇ ನಿಮಿಷಗಳಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ನರಳಿಲ್ಲ, ಸಂಕಟ ಪಡಲಿಲ್ಲ. ಜಾನಕಮ್ಮ ದ್ವಾದಶಿ ದಿನ ಮುತ್ತೈದೆಯಾಗಿ ಗಂಡ ಮಕ್ಕಳನ್ನ ತೊರೆದು ಹೊರಟು ಹೋದ್ರು. ತನ್ನ ಕಷ್ಟ ಸುಖಗಳಿಗೆ ಭಾಗಿಯಾಗಿ ತನ್ನ ಜೊತೆಯಲ್ಲಿದ್ದ ಜಾನಕಿ ಹೋಗಿದ್ದು ರಾಯರಿಗೆ ದಿಕ್ಕೆ ತೋಚಲಿಲ್ಲ. ಇದೆಲ್ಲ ಕನಸೆನ್ನುವಂತೆ ಭ್ರಮಿಸಿದ ರಾಯರಿಗೆ ಇನ್ನು ಮುಂದೆ ಹೇಗೆ ಒಂಟಿಯಾಗಿ ಕಾಲ ಕಳೆಯುವುದೆನಿಸಿ ದಿಕ್ಕೆ ತೋರದಾಯಿತು. ಮಕ್ಕಳೆಲ್ಲ ತಂದೆಯನ್ನ ಸಮಾಧಾನಪಡಿಸಿ, ಅಮ್ಮನಿಗೆ ಭೂಮಿಯ ಋಣ ಇದ್ದಿದ್ದು ಅಷ್ಟೇ, ನಮ್ಮನ್ನೆಲ್ಲ ಬಿಟ್ಟು ಹೋದ್ರು, ಅದಕ್ಕಾಗಿ ನೀವು ಕೊರಗಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳೋದ್ರಲ್ಲಿ ಅರ್ಥವಿಲ್ಲ, ನಾವೆಲ್ಲ ಇಲ್ವಾ, ನೀವು ನಮ್ಮ ಮನೆಗೆ ನಮ್ಮ ಜೊತೆ ಬನ್ನಿ ಎಂದ ಹಿರಿಯ ಮಗ ಶ್ರೀಧರ. ಎರಡನೆಯ ಮಗನು ನಮ್ಮ ಮನೆಗೆ ಬನ್ನಿ ಎಂದು ಕರೆದ. ಮಗಳಾದ ಮಾತ್ರಕ್ಕೆ ನಮ್ಮ ಮನೆಗೆ ಬರಬಾರ್ದ ಅಪ್ಪ, ನೀವು ನಮ್ಮ ಜೊತೆಗೆ ಬನ್ನಿ ಎಂದರು. ಆಗ್ಲಪ್ಪ, ನನಗೆ ಬರಬೇಕು ಅಂತ ಅನ್ನಿಸ್ದಾಗ ನಿಮ್ಮಗಳ ಮನೆಗೆ ಬರ್ತೀನಿ, ನಿಮ್ಮಗಳ ಮನೆಯಲ್ಲದೆ ನನಗೆ ತಾನೇ ಬೇರೆ ಯಾರಿದ್ದಾರೆ ಎಂದರು ರಘುನಾಥ ರಾಯರು. ಮಕ್ಕಳೆಲ್ಲ ಊರಿಗೆ ಹೋದ್ರು. ರಘುನಾಥ ರಾಯರ ಆಪ್ತ ಮಿತ್ರನಾದ ರಾಘವೇಂದ್ರ ದಿನಾ ಬಂದು ರಘುನಾಥ ರಾಯರ ಯೋಗಕ್ಷೇಮ ವಿಚಾರಿಸಲು ಬರ್ತಾ ಇದ್ರು. ತನ್ನ ಗೆಳೆಯನ ಸ್ಥಿತಿ ತನ್ನಂತೆಯೇ ಆಗಿದ್ದು ರಾಘವೇಂದ್ರನಿಗೆ ಬೇಸರವಾಗಿತ್ತು. ಕಾರಣ, ಅವರ ಹೆಂಡತಿ ಸತ್ತು ಹತ್ತು ವರ್ಷಗಳಾಗಿತ್ತು. ಮಕ್ಕಳಿರದ ಅವರು ತಂಗಿ ಹಾಗೂ ತಂಗಿಯ ಮಗನನ್ನ ಇಲ್ಲಿಗೆ ಜೊತೆಯಲ್ಲಿರಿಸಿದ್ರು. ಕಾರಣ, ತಂಗಿಯ ಗಂಡ ಚಿಕ್ಕ ವಯಸ್ಸಿಗೆ ಹೋಗಿ ತಂಗಿಗೂ ಆಶ್ರಯ ಕೊಟ್ಟ ಹಾಗಾಗುತ್ತದೆ ಎಂದು ತನಗೂ ಸಹಾಯವೆಂದು ಹೀಗೆ ಮಾಡಿದ್ರು. ಅಲ್ಲದೆ ಗೆಳೆಯನಾದ ರಘುನಾಥ ತನ್ನ ಹೆಂಡತಿಯನ್ನ ಎಷ್ಟು ಅವಲಂಬಿಸಿದ್ದನೆಂದು ತಿಳಿದದ್ದು ಜಾನಕಮ್ಮನ ಗುಣ ಸ್ವಭಾವ ಧಾರಾಳತನ ಬಲ್ಲ ಅತ್ತಿಗೆ ಅಂತಲೇ ಕೂಗ್ತಿದ್ದ. ನೋಡು ರಘು, ಎಷ್ಟು ದಿನ ಅಂತ ಹೀಗೆ ಒಬ್ಬನೇ ಕೊರಗ್ತೀಯ? ನೀನೇ ಕೈ ಸುಟ್ಕೊಂಡು ಎಷ್ಟು ದಿನ ಅಡುಗೆ ಮಾಡ್ಕೋತೀಯ? ನಾನು ಹೇಳೋದನ್ನ ಕೇಳು. ಹೇಗೂ ಮಕ್ಕಳೆಲ್ಲ ನಿನ್ನನ್ನು ಬಾ ಎಂದು ಕರಿತಾ ಇದ್ದಾರಲ್ಲ, ಹೋಗ್ಬಾ, ನಿನಗೂ ಬದಲಾವಣೆ ಆದಾಗಾಗುತ್ತೆ, ಸ್ವಲ್ಪ ದಿನ ಇದ್ದು ಬಾ ಎಂದ. ಹಾಗೆ ಆಗಲಿ ಎಂದ ರಘುನಾಥರಾಯರು ಮನೆಗೆ ಬೀಗ ಹಾಕಿ ಮೊದಲ ಮಗ ಶ್ರೀಧರನ ಮನೆಗೆ ಬಂದರು. ತಂದೆ ಬರುವ ಸಮಾಚಾರ ತಿಳಿದಿದ್ದ ಶ್ರೀಧರ ಸ್ಟೇಷನ್ಗೆ ಕಾರು ತಂದು ತಂದೆಯನ್ನ ಮನೆಗೆ ಕರೆದೊಯ್ದ. ಮೊಮ್ಮಗನು ತಾತನ ಬಳಿಯೇ ಮುದ್ದಾಗಿ ಮಾತಾಡ್ತಿದ್ದ. ರಾಯರು ಬೆಳಿಗ್ಗೆ ಎದ್ದು ಸ್ನಾನ, ಸಂಧ್ಯಾವಂದನೆ, ಪೂಜೆ ಮಾಡ್ತಾ ಇದ್ರು. ಸಂಜೆ ಭಾಗವತ ಓದ್ತಾ ಇದ್ರು. ಮಗ ಸೊಸೆ ಇಬ್ಬರು ಆಗಾಗ್ಗೆ ಹೊರಗೆ ಹೋದಾಗ್ಲೆಲ್ಲ ದೀಪು ತಾತನ ಬಳಿಯೇ ಇರ್ತಿದ್ದ. ಮಗ ಸೊಸೆ ಆಫೀಸ್ಗೆ ಹೋಗುವಾಗ ದೀಪುವನ್ನ ಸ್ಕೂಲ್ಗೆ ಬಿಡ್ತಿದ್ರು. ರಘುನಾಥ ರಾಯರು ಬರುವ ಮೊದಲು ದೀಪುವನ್ನ ಸ್ಕೂಲಿನ ಬಳಿ ಇದ್ದ ಮಗನ ಮಾವನ ಮನೆಗೆ ಕಳಿಸ್ತಿದ್ರು. ಈಗ ಸ್ಕೂಲಿನಿಂದ ಕರೆತರುವ ಜವಾಬ್ದಾರಿ ರಘುನಾಥ ರಾಯರದು. ಮಗನ ಮನೆಯಲ್ಲಿ ಎರಡು ತಿಂಗಳು ಆರಾಮಾಗಿ ಕಾಲ ಕಳೆದ್ರು. ಆದರೆ ಆಗಾಗ್ಗೆ ರಘುನಾಥ ರಾಯರ ಮನಸ್ಸಿಗೆ ಬೇಸರವಾಗುವ ಘಟನೆಗಳು ನಡೆದು ಅವರಿಗೆ ಅಲ್ಲಿರಲು ಮನಸ್ಸಾಗಲಿಲ್ಲ. ಕಾರಣ ದೀಪು ವಿಪರೀತ ತುಂಟ. ಸ್ಕೂಲಿನಿಂದ ಬಂದ ತಕ್ಷಣ ರಾಯರು ಅವನಿಗೆ ಹಾಲು ಬಿಸಿ ಮಾಡಿಕೊಟ್ಟ ತಕ್ಷಣ ತನ್ನ ಸೈಕಲನ್ನು ತೆಗೆದುಕೊಂಡು ಹೊರಗೋಡ್ತಿದ್ದ. ಒಮ್ಮೆ ದೀಪು ಸೈಕಲ್ ತೆಗೆದುಕೊಂಡು ಹೋಗಿ ಬರುವಾಗ ಸೈಕಲ್ನಿಂದ ಬಿದ್ದು ಮಂಡಿಯೆಲ್ಲ ತರಚಿ ಅಳುತ್ತಾ ಬಂದ. ರಾಯರಿಗೆ ಗಾಬರಿಯಾಗಿ ಮನೆಯಲ್ಲಿದ್ದ ಕೆಲವು ಔಷಧಿಗಳನ್ನು ಹಾಕಿ ತಾವೇ ಬ್ಯಾಂಡೇಜ್ ಮಾಡಿ ನೋಡಿಕೊಂಡ್ರು. ಕೆಲಸ ಮುಗಿಸಿಕೊಂಡು ಬಂದ ಮಗ ಸೊಸೆ ದೀಪುವಿನ ಗಾಯ ಬ್ಯಾಂಡೇಜ್ ನೋಡಿ ಗಾಬರಿಯಾಗಿ ಹೊರಗೆ ಆಡಲು ಬಿಟ್ಟು ತಮ್ಮ ಪಾಡಿಗೆ ತಾವಿದ್ದ ಮಾವನವರ ಮೇಲೆ ಸಿಟ್ಟು ಬಂದು ಸಿಕ್ಕಾಪಟ್ಟೆ ರೇಗಾಡಿದ್ದಳು. ನಿಮಗೆ ಮನೆಯಲ್ಲಿ ಬೇರೆ ಯಾವ ಕೆಲಸವಿದೆ? ರಾಯರು ಮೊಮ್ಮಗನಿಗೆ ತಕ್ಷಣ ಚಿಕಿತ್ಸೆ ಮಾಡಿದ್ದು ಅವೆಲ್ಲ ತಿಳಿಯದೆ ಮಗನು ಅವಳ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದ್ದ. ಮಾರನೇ ದಿನ ಬೆಳಿಗ್ಗೆ ಮಾವನವರ ಮೇಲಿನ ಸಿಟ್ಟಿಗೆ ತಿಂಡಿ ಸಹ ಮಾಡದೆ ಮಗನನ್ನ ತನ್ನ ತಾಯಿಯ ಮನೆಗೆ ಕರೆದುಕೊಂಡು ಹೋದಳು. ರಾಯರಿಗೆ ವಿಪರೀತ ನೋವಾಯಿತು. ದಿನ ರಾತ್ರಿ ಮೊಮ್ಮಗನಿಗೆ ಪಾಠ ಹೇಳ್ಕೊಡಿ ಎಂದು ಶ್ರೀಧರ ಹೇಳಿದ್ದರಿಂದ ರಾಯರಿಗೆ ಈ ವಯಸ್ಸಿನಲ್ಲಿ ನಿಧಾನವಾಗಿ ಪಾಠ ಹೇಳಿಕೊಡುವಷ್ಟು ಸಹನೆ ಇರಲಿಲ್ಲ. ಅವನಿಗೆ ಕಲಿಯುವ ಆಸಕ್ತಿಗಿಂತ ಆಟದ ಕಡೆಯೇ ಗಮನ. ಹೀಗಾಗಿ ಆ ಸಲದ ಟೆಸ್ಟ್ನಲ್ಲಿ ಕಡಿಮೆ ಅಂಕ ಬಂದಾಗ ಮಗ ತಂದೆಯನ್ನೇ, ನೀವು ಮನೆಯಲ್ಲಿದ್ದು ಪಾಪುವಿಗೆ ಪಾಠ ಹೇಳಿಕೊಡೋಕ್ಕಾಗ್ಲಿಲ್ವಲ್ಲ, ನಿಮ್ಮಿಂದ ಅವನಿಗೆ ಕಡಿಮೆ ಮಾರ್ಕ್ಸ್ ಬಂದಿದೆ ಎಂದು ತಂದೆಯನ್ನೇ ಆಕ್ಷೇಪಿಸಿದ. ದಿನಾ ದಿನ ಸೊಸೆಯ ಗೊಣಗಾಟ, ಮಗ ಸಣ್ಣ ಪುಟ್ಟ ವಿಚಾರಕ್ಕೆ ತಂದೆಯನ್ನೇ ಆಕ್ಷೇಪಿಸುವುದು ಜಾಸ್ತಿ ಆದಾಗ ತಾವು ಇನ್ನು ಇಲ್ಲಿ ಇರಬಾರ್ದೆಂದು ತೀರ್ಮಾನಿಸಿ ನಾನು ನಾಳೆ ದಿನ ಶ್ರೀಹರಿಯ ಮನೆಗೆ ಹೋಗುತ್ತೇನೆಂದು ಶ್ರೀಧರನಿಗೆ ತಿಳಿಸಿ ಶ್ರೀಹರಿಯ ಮನೆಗೆ ಬಂದರು. ಮಗ ಸೊಸೆ ಸಹ ನನ್ನಾಗೆ ಅವನು ನಿಮಗೆ ಮಗನೇ, ಅವನು ನೋಡ್ಕೊಳ್ಳಿ ನಿಮ್ಮನ್ನ ಎಂದು ಕಳುಹಿಸಿಕೊಟ್ರು. ಶ್ರೀಹರಿಯ ಮನೆಯಲ್ಲಿ ಮಗ ಸೊಸೆಗೆ ಮಾವನವರು ಬಂದಿದ್ದು ಸಂತೋಷಕ್ಕಿಂತ ಈಗ ಮನೆ ನೋಡಿಕೊಳ್ಳಲು ಯಾರಾದರೂ ಬೇಕಾಗಿತ್ತು. ಆದ್ದರಿಂದ ಅವರಿಬ್ಬರು ಆತ್ಮೀಯತೆಯಿಂದ ಸ್ವಾಗತಿಸಿ ಮಾವನವರನ್ನು ಉಪಚರಿಸಿದ್ರು. ಸೊಸೆ ಟೂರ್ ಅಂಡ್ ಟ್ರಾವೆಲ್ಸ್ನಲ್ಲಿ ಕೆಲಸ ಮಾಡ್ತಿದ್ದಳು. ಮಗ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಿದ್ದ. ಸೊಸೆ ಅಡುಗೆ ಮಾಡಿಟ್ಟು ಬೆಳಗ್ಗೆ ಇಬ್ಬರು ಆಫೀಸ್ಗೆ ಹೊರಟ್ರೆ ಸಂಜೆನೇ ಮನೆಗೆ ಬರ್ತಾ ಇದ್ದದ್ದು. ಮಧ್ಯಾಹ್ನ ರಘುನಾಥ ರಾಯರು ಊಟ ಮಾಡುವ ವೇಳೆಗೆ ಅನ್ನ ಹಾರಿ ಹೋಗಿ ತಿನ್ನಲು ಬೇಜಾರಾಗ್ತಿತ್ತು. ಹಾಗೂ ಹೀಗೂ ಶ್ರೀಹರಿಯ ಮನೆಯಲ್ಲಿ ಒಂದು ತಿಂಗಳು ಕಳೆದರು. ನೀವೇ ಹಾಲು ತನ್ನಿ, ತರಕಾರಿ ತನ್ನಿ, ನನಗೆ ಟೈಮ್ ಇಲ್ಲ ಎನ್ನುತ್ತಿದ್ದಳು ಸೊಸೆ. ಅಲ್ಲದೆ ಸೊಸೆ ಟೂರ್ ಎಂದು ಹೊರಟೋಗ್ತಿದ್ದಳು. ಹಾಗೆಲ್ಲ ಅಪ್ಪ ಅವಳು ಇಲ್ಲ, ನನಗೆ ಮೀಟಿಂಗ್ ಇದೆ, ನೀವೇ ಅಡುಗೆ ಮಾಡಿ ಎನ್ನಲು ಶುರು ಮಾಡ್ದ. ಅಲ್ಲದೆ ಕೆಲಸದವಳು ರಜಾ ತೆಗೆದುಕೊಂಡಿದ್ದಾಳೆಂದು ಸೊಸೆ ಮಾವನವರಿಗೆ ಒಂದೆರಡೇ ಪಾತ್ರೆ ಇದೆ, ತೊಳೆದು ಬಿಡಿ, ನಿಮ್ಮ ಬಟ್ಟೆಯನ್ನು ನೀವೇ ಒಗೆದುಕೊಳ್ಳಿ ಎಂದೆಲ್ಲ ಹೇಳ್ತಾ ಇದ್ದಳು. ಆಮೇಲೆ ತಿಳಿಯಿತು ಬೇಕೆಂದೇ ಕೆಲಸದವಳನ್ನು ಬಿಡಿಸಿರುವುದೆಂದು. ಇದೆಲ್ಲ ತಿಳಿದ ರಾಯರಿಗೆ ಬಹಳ ನೋವಾಯಿತು. ವಾರಕ್ಕೆರಡು ದಿನ ಹೊರಗೆ ಪಾರ್ಟಿ ಇದೆ, ನಾವು ಬರುವುದು ಲೇಟಾಗುತ್ತದೆ, ನಿಮ್ಮೊಬ್ಬರಿಗೆ ಅನ್ನ ಮಾಡಿಕೊಂಡು ಉಪ್ಪಿನಕಾಯಿ ಹಾಕೊಂಡು ತಿನ್ನಿ, ಸಾರು ಮಾಡಿದರೆ ಮಾರನೆಯ ದಿನಕ್ಕೆ ಉಳಿಯುತ್ತದೆ ಎಂದು ಹೇಳಿ ಹೊರಟೋಗ್ತಿದ್ರು. ಆಗೆಲ್ಲ ರಘುನಾಥ ರಾಯರಿಗಾಗಿ ಅಡುಗೆ ಅವರೇ ಮಾಡಿಕೊಳ್ಬೇಕಾಗ್ತಿತ್ತು. ಈ ನನ್ನ ಅಡುಗೆಯನ್ನು ನನ್ನ ಸ್ವಂತ ಮನೆಯಲ್ಲೇ ಮಾಡಿಕೊಳ್ಬೋದಾಗಿತ್ತು. ಇವರ ಮನೆಯಲ್ಲಿ ಆಳಿನಂತೆ ದುಡಿಯುವ ಬದಲು ಯಾಕೋ ಇಬ್ಬರು ಮಕ್ಕಳು ಸರಿಯಿಲ್ಲ ಎನ್ನಿಸಿ ರಾಯರು ತೀರ್ಮಾನ ಮಾಡಿ ಇಬ್ಬರ ಮಕ್ಕಳ ಹಣೆ ಬರಹವು ನೋಡಾಯಿತು. ಇನ್ನು ಮುದ್ದಿನ ಮಗಳ ಮನೆಗೆ ಹೋಗದೆ ಹಾಗೆ ಊರಿಗೆ ಹೋದರೆ ಅವಳು ಬೇಜಾರನ್ನ ಮಾಡ್ಕೊಳ್ಬೋದೆಂದೆನಿಸಿ ಮಾರನೇ ಬೆಳಗ್ಗೆ ಮಗ ಸೊಸೆಯ ಬಳಿ, ಯಾಕೋ ಶ್ರೀಲತಾಳನ್ನ ನೋಡಬೇಕು ಅಂತ ಅನ್ನಿಸ್ತಿದೆ, ನಾನು ರಾಮದುರ್ಗಕ್ಕೆ ಹೋಗಿ ಬರ್ತೀನಿ, ಅವಳು ನನ್ನನ್ನು ಬಾ ಎನ್ನುತ್ತಿದ್ದಾಳೆಂದು ಹೇಳಿದ್ರು. ಆಗಲೇ ಎಂದಷ್ಟೇ ಹೇಳಿದ್ರು. ವಯಸ್ಸಾದ ತಂದೆ ಎಂದು ಸ್ಟೇಷನ್ವರೆಗೂ ಸಹ ಬರಲಿಲ್ಲ. ರಾಯರು ತಮ್ಮ ಮುಂದಿನ ದಿನಗಳನ್ನು ಮಗಳ ಮನೆಯಲ್ಲಿ ಕಳೆಯತೊಡಗಿದ್ರು. ಮಗಳು, ನೋಡಿಯಪ್ಪ, ಈ ರೂಮನ್ನು ನಿಮಗಾಗಿ ತೆರವು ಮಾಡಿದ್ದೇನೆ, ನಿಮಗೆ ಗಾಳಿ ಬೆಳಕು ಚೆನ್ನಾಗಿ ಬರುತ್ತದೆ ಎಂದು, ನಮ್ಮ ಮನೆಯಲ್ಲಿ ನೀವು ಎಷ್ಟು ದಿನವಾದರೂ ಆರಾಮಾಗಿರಿ ಎಂದು ಪ್ರೀತಿಯಿಂದ ತಿಳಿಸಿದಳು. ನೋಡೋಣ ಇನ್ನು ಇವಳು ಮನೆಯಲ್ಲಿ ಇನ್ನು ಎಷ್ಟು ದಿನ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಆಗ್ಲಮ್ಮ ಎಂದರು. ಮಗಳ ಮನೆಯಲ್ಲಿ ಹದಿನೈದು ದಿನಗಳನ್ನು ಕಳೆಯುವಷ್ಟರಲ್ಲಿ ರಾಯರಿಗೆ ಸಾಕು ಸಾಕಾಯಿತು. ಅಳಿಯನ ಉಪಚಾರ ನಾಟಕ ಎಂದು ತಿಳಿಯಲು ಅವ್ರಿಗೆ ಹೆಚ್ಚು ದಿನ ಬೇಕಾಗಲಿಲ್ಲ. ಒಮ್ಮೆ ರಾತ್ರಿ ನೀರು ಕುಡಿಯಲೆಂದು ಮೆಟ್ಟಿಲಿಳಿದು ಬಂದಾಗ ಅಳಿಯ ಹೆಂಡತಿಗೆ ಹೇಳ್ತಿದ್ದ, ನೋಡು ಲತಾ, ನಿಮ್ಮ ತಂದೆ ವೃತ್ತಿಯಲ್ಲಿ ದೊಡ್ಡ ಇಂಜಿನಿಯರ್ ಆಗಿದ್ದು ಬೇಕಾದಷ್ಟು ದುಡ್ಡು ಮನೆ ಎಲ್ಲ ಇದೆ. ಮುಂದೆ ಅದೆಲ್ಲ ನಿನ್ನ ಅಣ್ಣಂದರಿಗೆ ಹೋಗುತ್ತೆ ಹೊರತು ಮಗಳಾದ ನಿನಗೇನು ಬರಲ್ಲ. ಹೇಗಾದರೂ ಅವರನ್ನು ನೀನು ಉಪಚರಿಸಿ ಒಳ್ಳೆಯ ಸಮಯ ನೋಡಿ ದುಡ್ಡು ಕೇಳು. ನಾವು ಸೈಟ್ಗೆ ದುಡ್ಡು ಕಟ್ಟಬೇಕಲ್ಲ, ಸುಮ್ಮನೆ ದಿನ ಅವರಿಗೆ ಹಾಲು ಹಣ್ಣು ಎಲ್ಲ ಪೂರೈಸಿ ನಮಗೆ ಖರ್ಚು ಜಾಸ್ತಿ ಆಗ್ತಿದೆ. ಅವರು ದುಡ್ಡು ಕೊಟ್ಟರೆ ಆ ನಂತರ ಊರಿಗೆ ಉಪಾಯವಾಗಿ ಕಳಿಸ್ಬಿಡೋಣ. ಮೊದಲೇ ವಯಸ್ಸಾದವರು, ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ತಲೆಗೆ ಬರುತ್ತೆ ಎನ್ನುತ್ತಿದ್ದ. ಅಲ್ಲರಿ, ಈ ಮನೆಯನ್ನೂ ಸಹ ಅವರೇ ಕಟ್ಟಿಸ್ಕೊಟ್ಟಿದ್ದಾರೆ. ಅಲ್ಲದೆ ಚೆನ್ನಾಗಿ ಖರ್ಚು ಮಾಡಿ ನನ್ನ ಮದುವೆ ಮಾಡಿದ್ದಾರೆ. ಅಂಥದ್ರಲ್ಲಿ ಅವರ ಬಳಿ ಹೇಗೆ ದುಡ್ಡು ಕೇಳಲಿ ಎಂದಳು.
ನೋಡು, ಈಗ ನಾವು ಎಷ್ಟು ದುಡ್ಡು ಕೂಡಿಡ್ತೇವೋ ಅಷ್ಟೇ ನಿಮ್ಮ ತಂದೆಯ ಎಲ್ಲ ಆಸ್ತಿಗೂ ನಿಮ್ಮ ಅಣ್ಣಂದಿರೇ ಹಕ್ಕುದಾರರು. ಹೇಗಿದ್ದರೂ ಮಗಳೆಂಬ ಪ್ರೀತಿ ಅವರಿಗೆ, ಎಷ್ಟು ಕೊಡ್ತಾರೋ ಕೊಡ್ಲಿ ಎಂದು ಹೆಂಡತಿಗೆ ಹೇಳ್ಕೊಡ್ತಿದ್ದ. ಅವ್ರಿಗೆ ತಾನೇ ಈಗ ಊರಿನಲ್ಲಿ ಅಂತಹ ಏನು ಖರ್ಚಿರುತ್ತೆ ಹೇಳು ಎನ್ನುತ್ತಿದ್ದ. ಇದೆಲ್ಲ ಕೇಳಿದ ರಘುನಾಥರಾಯರಿಗೆ ಅಳಿಯನ ಕೆಟ್ಟ ಆಲೋಚನೆ ತಿಳಿದು ಮನಸ್ಸಿಗೆ ಬಹಳ ಬೇಜಾರಾಯಿತು. ಯಾರು ಈತವರು ಈ ಮೂವರೊಳಗೆ ಎನ್ನುವ ಪುರಂದರದಾಸರ ವಾಣಿ ಜ್ಞಾಪಕ ಬಂದು ನಿಟ್ಟುಸಿರು ಬಿಟ್ಟರು. ನಾನು ಊರಿಗೆ ಹೋಗಿ ನನ್ನ ಅಡುಗೆ ನಾನು ಮಾಡಿಕೊಂಡು ಹಸು ಕರುವನ್ನು ನೋಡಿಕೊಂಡು ನೆಮ್ಮದಿಯಾಗಿರುವುದೇ ಸರಿ ಎಂದು ನಿರ್ಧರಿಸಿದ್ರು. ಮಾರನೇ ದಿನ ದುಡ್ಡಿನ ಪ್ರಸ್ತಾಪ ರಾಯರ ಬಳಿ ಹೇಳಿದಾಗ ಒಂದೇ ಮಾತಿನಲ್ಲಿ ಹೇಳಿದ್ರು, ನೋಡಮ್ಮ ಲತಾ, ನಾನು ಬದುಕಿರೋವರೆಗೂ ಯಾವ ಆಸ್ತಿ ಪಾಲನ್ನು ಮಾಡುವುದಿಲ್ಲ. ಅಲ್ಲದೆ ನನ್ನ ಹಣ ನಾನು ಬದುಕಿರೋವರೆಗೂ ನನಗೆ ಬೇಕು. ಆ ನಂತರ ಅದನ್ನು ಯಾರ ರೀತಿ ವ್ಯವಸ್ಥೆ ಮಾಡಬೇಕು ಅಂತ ಅನಿಸುತ್ತೋ ಅದರಂತೆ ಮಾಡುತ್ತೇನೆ. ನಿನಗೆ ಮದುವೆಗೆ ಖರ್ಚು ಮಾಡಿದೆ, ನಿನಗಾಗಿ ಈ ಮನೆಯನ್ನು ಸಹ ಕಟ್ಟಿಸ್ಕೊಟ್ಟೆ. ಮತ್ತೆ ನೀನಾಗಲಿ ನಿನ್ನ ಗಂಡನಾಗಲಿ ಕೇಳುವುದು ಧರ್ಮವಲ್ಲ. ನಾನು ಊರಿಗೆ ಹೋಗ್ತಿದ್ದೀನಿ, ನಮ್ಮ ಜಮೀನಿನ ಬೆಳೆ ಬಂದಿದೆ, ನೋಡಿಕೊಳ್ಬೇಕೆಂದು ತಿಳಿಸಿ ಮಾರನೇ ದಿನವೇ ಊರಿಗೆ ಬಂದರು. ಎಲ್ಲ ನನ್ನ ಮಕ್ಕಳೇ, ಯಾರಿಗೂ ವಿಶ್ವಾಸವಿಲ್ಲ. ಪ್ರೀತಿ ದುಡ್ಡಿನ ಮೇಲೆ ನಿಂತಿದೆ. ಯಾವ ಕಾರಣಕ್ಕೂ ಯಾವ ಮಕ್ಕಳ ಮನೆಗೂ ಹೋಗಬಾರ್ದೆಂಬ ತೀರ್ಮಾನ ಮಾಡಿದ್ರು. ಗೆಳೆಯನ ಬಳಿ ರಘುನಾಥ ರಾಯರು ತಿಳಿಸಿ, ಏನು ಮಾಡಬೇಕೆಂದೇ ದಿಕ್ಕೆ ತೋಚದಾಗಿದೆ ರಾಘು ಎಂದರು. ಅಂತೂ ನನಗೂ ಮಕ್ಕಳಿಲ್ಲ ಎನ್ನುವ ಕೊರಗಾದರೆ ನಿನಗೆ ಮೂರು ಮಕ್ಕಳಿಂದಲೂ ಸುಖವಿಲ್ಲದಾಯ್ತಲ್ಲ ಎಂದು ಪೇಚಾಡಿದ. ಹೀಗೆ ವಾರ ಕಳೆದ ರಘುನಾಥರಾಯರು ತಮ್ಮಲ್ಲಿಯೇ ತೀರ್ಮಾನಿಸಿ ಗೆಳೆಯನ ಬಳಿ ತಿಳಿಸಿದ್ರು. ಅವರ ನಿರ್ಧಾರ ಕೇಳಿದ ಗೆಳೆಯ, ನೀನು ಯೋಚಿಸಿ ಒಳ್ಳೆಯ ತೀರ್ಮಾನವನ್ನೇ ಮಾಡಿದ್ದೀಯ. ಆದರೆ ನೀನು ನಿನ್ನ ಮಕ್ಕಳ ದ್ವೇಷವನ್ನು ಕಟ್ಟಿಕೊಳ್ಳಬೇಕಾಗುತ್ತದೆ. ಮುಂದಿನ ಪರಿಣಾಮ ನೀನು ಎದುರಿಸಬೇಕು, ಸರಿಯಾಗಿ ಯೋಚನೆ ಮಾಡು ಎಂದರು. ನೋಡಿದ್ನಲ್ಲ ಮೂರು ಮಕ್ಕಳ ಹಣೆ ಬರಹ. ನಾನು ಗಟ್ಟಿಯಾಗಿರುವಾಗಲೇ ನೋಡಿಕೊಳ್ಳದೇ ಇದ್ದವರು ಕಡೆಗಾಲದಲ್ಲೇ ನನ್ನನ್ನು ನೋಡಿಕೊಳ್ತಾರೆನ್ನುವುದು ಕನಸೇ ಸರಿ ಎಂದು ಗೆಳೆಯನಿಗೆ ತಿಳಿಸಿದ್ರು. ಮಾರನೇ ದಿನ ತಮ್ಮ ಹೆಂಡತಿ ಜಾನಕಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡ್ತಿದ್ದ ಪರಿಮಳಗೆ ಹೇಳಿ ಕಳಿಸಿದ್ರು. ನೋಡು ಪರಿಮಳ, ನನ್ನ ಜಾನಕಿ ನನ್ನ ಬಿಟ್ಟು ಹೊರಟೋದಳು. ಮುಂದೆ ನನ್ನ ಕಷ್ಟ ಸುಖ ನೋಡಿಕೊಂಡು ನನ್ನ ಆರೋಗ್ಯ ಅನಾರೋಗ್ಯ ನೋಡಿಕೊಳ್ಳಲು ಒಬ್ಬ ಸಂಗಾತಿಯ ಅವಶ್ಯಕತೆ ನನಗಿದೆ ಎಂದು ಅನಿಸಿ ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೇನೆ. ನನಗೆ ಈ ವಯಸ್ಸಿನಲ್ಲಿ ಆಸರೆಯಾಗಿ ಯಾರೂ ಇಲ್ಲವಾದ್ದರಿಂದ ನನಗೆ ನೀನು ಆಸರೆ, ನಿನಗೆ ನಾನು. ಈ ವಿಚಾರವನ್ನು ಚೆನ್ನಾಗಿ ಯೋಚಿಸಿ ನೀನು ಯಾವ ಅಭ್ಯಂತರವಿಲ್ಲದೆ ಇದ್ದರೆ ನನಗೆ ತಿಳಿಸಿ, ದೇವಸ್ಥಾನದಲ್ಲಿ ನಿನಗೆ ತಾಳಿ ಕಟ್ಟುತ್ತೇನೆ ಎಂದರು. ರಾಯರ ಸ್ವಭಾವ ಹಾಗೂ ಜಾನಕಮ್ಮ ಹಾಗೂ ಅವರ ಆದರ್ಶ ಸಂಸಾರ ಎಲ್ಲ ಕಂಡಿದ್ದ ಪರಿಮಳಗೆ ರಘುನಾಥ ರಾಯರು ಅವಳಿಗೆ ದೇವರಾಗಿ ಕಂಡರು. ಅಲ್ಲದೆ ಅವರ ಈಗಿನ ನಿರ್ಧಾರ ಸರಿ ಎನಿಸಿ ಒಪ್ಪಿಗೆ ನೀಡಿದ್ದಳು. ಆದರೆ ಈ ವಿಚಾರ ತಿಳಿದ ಮೂರು ಮಕ್ಕಳು ತಂದೆಯ ಜೊತೆ ಮಾತಾಡಲು, ಅವರನ್ನು ಎದುರಿಸಲು ಸಿದ್ಧರಾಗಿ ಬಂದರು. ಹಿರಿಯ ಮಗನಾದ ಶ್ರೀಧರ, ಏನಪ್ಪ ನೀವು ಮದುವೆ ಮಾಡ್ಕೊಳ್ತಿರುವ ಸುದ್ದಿ ತಿಳಿಯಿತು, ನಿಜನಾ? ನಿಮ್ಮ ಮಾತಿಗೆ ಅಳಬೇಕು ನಗಬೇಕು ತಿಳಿತಿಲ್ಲ. ನೀವು ಈ ವಯಸ್ಸಿನಲ್ಲಿ ಮದುವೆ ಮಾಡ್ಕೊಳ್ತಿರುವ ವಿಚಾರ ತಿಳಿದು ನಮಗೆಲ್ಲ ಅವಮಾನವಾದಂತಾಗಿದೆ ಎಂದ. ಎರಡನೆಯ ಮಗ ಶ್ರೀಹರಿ, ನಾವೆಲ್ಲ ಇದ್ದು ನೀವು ಎರಡನೆಯ ಮದುವೆ ಮಾಡಿಕೊಂಡ್ರೆ ಜನ ಏನನ್ನುತ್ತಾರೆ ಹೇಳಿ ಎಂದ.
ಮಗಳಾದ ಶ್ರೀಲತಾ, ಮೂವತ್ತೈದು ವರ್ಷ ಸಂಸಾರ ಮಾಡಿದ್ದ ಅಮ್ಮ ಇಷ್ಟು ಬೇಗ ನಿಮ್ಮಿಂದ ದೂರ ಹೋಗ್ಬಿಟ್ರಾ? ಅಮ್ಮನ ನೆನಪು ಅಳಿಸೋಯ್ತಾ? ನೀವು ಈ ರೀತಿ ಯೋಚಿಸಿರುವುದು ನೀವು ಮತ್ತೆ ಮದುವೆ ಆಗ್ತಿರುವ ದೃಶ್ಯ ನೆನಪಿಸಿಕೊಂಡ್ರೆ ನಿಮ್ಮ ಬಗ್ಗೆ ಅಸಹ್ಯವಾಗುತ್ತದೆ ಎಂದು ಮೂರು ಮಕ್ಕಳು ತಂದೆಯ ಮೇಲೆ ಬಿರುಸಾದ ಮಾತಿನ ಸುರಿಮಳೆಗರೆದ್ರು. ಎಲ್ಲರ ಮಾತನ್ನೂ ಕೇಳಿಸಿಕೊಂಡ ರಘುನಾಥರಾಯರು, ಮುಗೀತಾ ನಿಮ್ಮೆಲ್ಲರ ಮಾತಿನ ಪ್ರಹಾರ? ನೀವೆಲ್ಲ ತಿಳಿದಿರುವಂತೆ ಅಸಹ್ಯವಾಗುವಂತಹ ಕೆಲಸವನ್ನ ನಾನೇನು ಮಾಡ್ತಿಲ್ಲ. ನನ್ನ ಈ ಇಳಿ ವಯಸ್ಸಿನಲ್ಲಿ ಬಯಕೆಯ ಆಸೆಯಿಂದಾಗ್ಲಿ ನನ್ನ ಸ್ವಂತ ಸುಖಕ್ಕಾಗ್ಲಿ ಮದುವೆ ಆಗ್ತಿಲ್ಲ. ನನ್ನ ಮನಸ್ಸಿನ ತುಮುಲವನ್ನ, ನನ್ನ ಕಷ್ಟ ಸುಖಗಳನ್ನ ಇನ್ನೊಬ್ಬರಲ್ಲಿ ಹೇಳಿಕೊಳ್ಳುವ ಒಬ್ಬ ಸಂಗಾತಿಯ ಅವಶ್ಯಕತೆ ನನಗಿದೆ ಅನ್ನಿಸ್ತು. ನನಗೆ ಅನಾರೋಗ್ಯವಾದಾಗ ನನ್ನ ನೋಡಿಕೊಳ್ಳಲು ನನಗೆ ಆಪ್ತರಾದವರು ಬೇಕೆನಿಸಿ ಈ ತೀರ್ಮಾನವನ್ನ ಮಾಡಿದ್ದೇನೆ. ನನ್ನ ಜಾನಕಿ ನನ್ನ ಹೃದಯದೊಳಗೆ ಸದಾ ನೆಲೆಸಿರ್ತಾಳೆ ಅಂದ ಮಾತ್ರಕ್ಕೆ ನಾನು ಮರೆತನೆಂದು ಅರ್ಥವೇ? ನಾನು ಆಸರೆಯಾಗಿ ಪರಿಮಳಳನ್ನು ಅವಲಂಬಿಸಿದ್ದೇನೆ. ಅವಳಿಗೂ ಯಾರೂ ಇಲ್ಲ. ಹೀಗಾಗಿ ನನ್ನ ಕಡೆಗಾಲದಲ್ಲಿ ಅವಳು ಆಸರೆಯಾಗಿರುವಾಗ ನಾನು ಅವಳನ್ನು ಮದುವೆ ಆದರೆ ತಪ್ಪೇನು ಎಂದರು. ನಿಮ್ಮೆಲ್ಲರ ಮನೆಯಲ್ಲೂ ಇದ್ದು ನಾನು ಸಾಕಷ್ಟು ನೋವನ್ನು ಅನುಭವಿಸಿದ ಮೇಲೇ ಈ ತೀರ್ಮಾನ ಮಾಡಿದ್ದು. ಇದರಿಂದ ನಿಮಗೆಲ್ಲ ಬೇಸರವಾಗುವ ಹಾಗಿದ್ರೆ ಈ ನತದೃಷ್ಟ ತಂದೆಯನ್ನ ನೋಡಲು ಬರಲೇಬೇಡಿ. ನಿಮಗೆಲ್ಲ ಎಲ್ಲಿ ಸುಖ ಎನಿಸುತ್ತದೆಯೋ ಅಲ್ಲೇ ಇರಿ ಎಂದು ಕಡ್ಡಿ ತುಂಡಾಗುವಂತೆ ಮಾತಾಡಿದ್ರು. ರಾಯರನ್ನ ನೋಡಿದ ಮಕ್ಕಳೆಲ್ಲ ಅವಕ್ಕಾಗಿ ತಂದೆಯನ್ನೇ ನೋಡಿದ್ರು. ಅವರೆಲ್ಲ ತೀರ್ಮಾನಿಸಿ ಚರ್ಚೆ ನಡೆಸಿ ಈಗ ತಂದೆಯನ್ನ ನಿಷ್ಠುರ ಮಾಡಿಕೊಂಡ್ರೆ ಮುಂದೆ ತಂದೆಯಿಂದ ಬರಬಹುದಾದ ಆಸ್ತಿಗೆಲ್ಲ ಕಲ್ಲು ಬೀಳುತ್ತದೋ ಎನ್ನುವ ತವಕದಿಂದ ಸುಮ್ಮನಾದ್ರು. ಈ ವಿಚಾರವಾಗಿ ತಂದೆಯ ಗೆಳೆಯರಾದ ರಾಘವೇಂದ್ರರ ಬಳಿ ಸಹ ಮಾತಾಡಿ ಅವರೂ ಸಹ ನಿಮ್ಮ ತಂದೆಯ ತೀರ್ಮಾನದಲ್ಲಿ ತಪ್ಪಿಲ್ಲವೆನಿಸಿ ಮಕ್ಕಳಿಗೆ ಬುದ್ಧಿ ಹೇಳಿದ್ರು. ಯಾರು ಏನು ಹೇಳಿದ್ರೂ ರಘುನಾಥರಾಯರ ನಿರ್ಧಾರ ಮಾತ್ರ ಬದಲಾಗಲಿಲ್ಲ. ಸರಳವಾಗಿ ಪರಿಮಳಳ ಕುತ್ತಿಗೆಗೆ ತಾಳಿ ಕಟ್ಟಿದ್ರು. ಕೆಲವರು ಬಂಧುಗಳು ರಾಯರ ಈ ಎರಡನೆಯ ಮದುವೆಯನ್ನ ಹಾಸ್ಯವಾಗಿ ತೆಗೆದುಕೊಂಡು ಈ ವಯಸ್ಸಿನಲ್ಲಿ ಎಂತಹ ಮದುವೆ ಎಂದರು. ಇನ್ನು ಕೆಲವರು ರಾಯರು ಮದುವೆ ಮಾಡಿಕೊಂಡಿದ್ರಲ್ಲಿ ತಪ್ಪೇನು, ಮಕ್ಕಳಿಂದ ಯಾವಾಗ ಆಸರೆ ಮತ್ತು ಪ್ರೀತಿ ಸಿಗುವುದಿಲ್ಲವೋ ಅಂಥವರು ತಮ್ಮನ್ನ ನೋಡಿಕೊಳ್ಳಲು ಇನ್ನೊಬ್ಬರನ್ನ ಅವಲಂಬಿಸುವುದು ಸಹಜವೆನ್ನಿಸ್ತು. ರಘುನಾಥ ರಾಯರು ಹೆಂಡತಿಯನ್ನ ಕಳೆದುಕೊಂಡು ಈ ವಯಸ್ಸಿನಲ್ಲಿ ಸಂಗಾತಿಗಾಗಿ ಮದುವೆಯಾಗುವುದರಲ್ಲಿ ತಪ್ಪಿಲ್ಲವೆನ್ನಿಸ್ತು. ಪರಿಮಳಳನ್ನ ಮದುವೆ ಮಾಡಿಕೊಂಡು ಮನೆಗೆ ಕರೆತಂದ್ರು. ಹೆಂಡತಿ ಜಾನಕಿಯ ಫೋಟೋ ಮುಂದೆ ನಿಂತು, ನಾನು ಮಾಡಿದ್ದು ತಪ್ಪಾ ಜಾನಕಿ, ನೀನು ಹೇಳು. ನೀನೇನೋ ನನ್ನನ್ನು ಒಂಟಿ ಮಾಡಿ ಹೊರಟೋದೆ. ನನಗಾರು ಇನ್ನು ಮುಂದೆ ಆಸರೆ? ನಿನ್ನನ್ನು ಅಗಲಿ ನಾನೊಬ್ಬನೇ ಹೇಗೆ ಮುಂದಿನ ಜೀವನ ನಡೆಸಲಿ? ಅದಕ್ಕೆ ಈ ತೀರ್ಮಾನ ಮಾಡಿದೆ. ತಪ್ಪಾಗಿದ್ರೆ ನನ್ನನ್ನು ಕ್ಷಮಿಸು ಜಾನಕಿ ಎಂದು ಹೂವಿನ ಹಾರದಿಂದ ಕೂಡಿದ ಫೋಟೋವನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ರಾಯರು ತಮ್ಮ ನೋವನ್ನು ತೋಡಿಕೊಳ್ಳುತ್ತಿದ್ದರು. ಜಾನಕಿಯ ಹಸನ್ಮುಖದ ಮುಗುಳ್ನಗೆಯ ನೋಟವೇ ಇದಕ್ಕೆ ಉತ್ತರವಾಯಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.